ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಾಗಲಕೋಟೆಯಲ್ಲಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಮಾತನಾಡಿ, ಇಡೀ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಅಲ್ಲಿ SDPIನವರಿಗೆ ಕೆಲಸ ಏನಿದೆ? ಅವರು ಪ್ರತಿಭಟನೆ ಮಾಡ್ತಾರೆ. ಅವರು ಯಾರು? ದೇಶದ್ರೋಹಿಗಳು. ಅಲ್ಲಿ ಏನೂ ಸಿಕ್ಕಿಲ್ಲ. ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆಯವರನ್ನ ಒಂದು ರೀತಿ ಅಪಮಾನ ಮಾಡಬೇಕು ಅನ್ನುವುದಷ್ಟೇ ಕೆಲವರ ಗುರಿ ಎಂದರು. Viva news Kannada.
SIT sir, ಧರ್ಮಸ್ಥಳದ ವಿಚಾರ ಸಂಬಂಧ ಎಲ್ಲೋ ಒಂದ್ ಕಡೆ ಹಿಂದೂ ದೇವರುಗಳನ್ನ ಟಾರ್ಗೆಟ್ ಮಾಡುವಂತ ಕೆಲಸ ಆಗ್ತಾ ಇದೆ.
ನೋಡಿ, ಇಡೀ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ಲಕತ್ತಾರ ಹಿಂದೂ ದೇವಸ್ಥಾನಗಳು. ಇವತ್ತು ನೋಡ್ರಿ, ಅಲ್ಲಿ SDPI ಆದವ್ರಿಗೆ ಏನ್ ಕೆಲಸ ಐತಿ? ಅವ್ರು ಪ್ರತಿಭಟನೆ ಮಾಡ್ತಾರ ಮಕ್ಕಳು. ಅವ್ರು ಯಾರು? ಅವರು ದೇಶದ್ರೋಹಿಗಳು.
11 ಕಡೆ ಹುಡುಕಿದ್ರು ಏನೂ ಸಿಕ್ಕಿಲ್ಲ ಸರ್.
ಏನೂ ಸಿಕ್ಕಲ್ಲ. ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆ ಅವರನ್ನ ಒಂದ್ ರೀತಿ ಅಪಮಾನ ಮಾಡಬೇಕು. ಹಿಂದೂ ಧರ್ಮದ ದೇವಸ್ಥಾನಗಳನ್ನ ಒಂದ್ ರೀತಿ ಟಾರ್ಗೆಟ್ ಮಾಡಿ ಅಯ್ಯಪ್ಪ ಸ್ವಾಮಿ ಇದರಲ್ಲಿ ಮಾಡಿದ್ರ, ಶನಿ ಶಿಂಗಣಾಪುರದಲ್ಲಿ ಮಾಡಿದ್ರ, ಇವತ್ತು ಧರ್ಮಸ್ಥಳ ಐತಿ, ನಾಳೆ ವೀರಭದ್ರೇಶ್ವರ ಬರ್ತಾನೆ, ವೆಂಕಟೇಶ್ವರ ಮುಗಿದೋಗೈತಿ. ಈಗ ಅಲ್ಲಿನೂ ಉಂಡಿ ಒಳಗ ಅದು ಇದು ಹಾಕ್ಯಾರ ಬತ್ತಲ್ಲ. ಅಂದ್ರ ಒಟ್ಟಾರೆ ಈ ದೇಶದಲ್ಲಿ ಕಮ್ಯುನಿಸ್ಟ್ ಕೊಡುವಂತಹ ಒಬ್ಬ ದುರ್ದೈವದ ಮುಖ್ಯಮಂತ್ರಿ ರಾಜ್ಯದಾಗ ಅದಾರ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಕೃಪಾಪೋಷಿತ SIT. ಆ SIT ಏನು ಸಿಗಲಾಗೈತಿ.
ಮಾಸ್ಕ್ ಮ್ಯಾನ್ ಒಬ್ಬ ಬಂದು ನಿಂತ ಒಬ್ಬ ಮುಖವಾಡದ ಮನುಷ್ಯನ ಮಾತು ಕೇಳ್ಕೊಂಡು ಎಲ್ಲಿ ಬೇಕಲ್ಲಿ ಅಗಿಯುವಂತ ಕೆಲಸ,
ಮುಖವಾಡ ಅವ ಮಾಸ್ಕ್ ಅವ ಒಬ್ಬ ಯಾವನೋ ಲೋಫರ್ ಸುಳ್ಳು ಮಗನ್ ಮಾತು ಕೇಳಿದ್ರು ಎಲ್ಲ SIT ನೇಮಿಸಿ ಒಬ್ಬ IGP level ಹೋಗಿ ಅಲ್ಲಿ ಕೂತು ಅಂದ್ರ ಹಿಂದೂಗಳನ್ನ ಅಪಮಾನ ಮಾಡೋದು,
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವಂತ ಸರ್.
ಅಂದ್ರೆ ಸರ್ಕಾರದ ಮನಸ್ಥಿತಿನೇ ಹಿಂದೂ ಧಾರ್ಮಿಕ ಕ್ಷೇತ್ರಗಳ.
ಹಿಂದೂ ವಿರೋಧಿ. ಒಟ್ಟೆ ಹಿಂದೂಗಳನ್ನ ಟಾರ್ಗೆಟ್ ಈ ದೇಶನಾಗ ಆಗ್ಲಕತ್ತೈತಿ. ಸುಮ್ ನರೇಂದ್ರ ಮೋದಿ ಅವ್ರ ಅದಾರ, ಯೋಗಿ ಆದಿತ್ಯನಾಥ್ ಅವ್ರ ಅದಾರ ಅಂತ ಹೇಳಿ ಸ್ವಲ್ಪ ಏನೋ ಹಿಂದೂಗಳು ಅದಾರ. ಇಲ್ಲಿ ಕರ್ನಾಟಕದಾಗಂತೂ ಇದು ಸಾಬರ್ ಪಾರ್ಟಿ, ಇದು ಸಾಬರ್ ಸರ್ಕಾರ.